ಭರವಸೆ ಇರಲಿ, ಆತುರ ಬೇಡ. ತೋರಿಕೆಗಾಗಿ ಆಡಂಬರ ಮಾಡಬೇಡಿ. ಎಲ್ಲರ ಜೊತೆ ಮಧುರವಾಗಿ ನಗುತ್ತಾ ಮಾತಾಡಿ. ಯಾರ ಬಗ್ಗೆಯೂ ತಿರಸ್ಕಾರದ ಭಾವನೆ ಬೇಡ. ಕಾಸಿದ್ದರೆ ಬೀದಿ ದಾಸಯ್ಯನಿಗೂ ನೀನು ಸಂಬಂಧಿಕ, ಕಾಸಿಲ್ಲದಿದ್ದರೆ ಸಂಬಂಧಿಕನಿಗೂ ನೀನು ಬೀದಿ ದಾಸಯ್ಯ. ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳು ಕೂಡ ಬೆಲೆ ಬಾಳುವಂತದೆ. ಆದರೆ ಅವುಗಳ ಬೆಲೆ ತಿಳಿಯುವುದು ಅವು ನಮಗೆ ಸಿಗುವ ಮುನ್ನ ಮತ್ತು ಅದನ್ನು ಕಳೆದುಕೊಂಡ ನಂತರ. ಬಳಿಯಲ್ಲಿ ಇರುವಾಗಲೇ ಬೆಲೆ ತಿಳಿಯುವ ಪ್ರಯತ್ನ ಪಡಬೇಕು. ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವನೇ ಏಕಾಂಗಿ. ವಿಪರ್ಯಾಸವೆಂದರೆ ತುಂಬ ತಡವಾಗಿ ಅರ್ಥವಾಗ್ತದೆ ಎಲ್ಲರ ಜೊತೆ ಒಳ್ಳೆಯದಾಗಿರೋದು ನಮಗೆ ಒಳ್ಳೆಯದಲ್ಲ ಎಂದು. ಮನಸ್ಸು ಸಿರಿವಂತವಾದರೆ ನಮ್ಮಲ್ಲಿ ಸಂಪತ್ತು ಇಲ್ಲದಿದ್ದರೂ ನಾವು ಸಿರಿವಂತರೇ. ಮನಸ್ಸೇ ಬಡವಾಗಿದ್ರೆ ನಮ್ಮಲ್ಲಿ ಸಂಪತ್ತು ಇದ್ದರೂ ನಾವು ಬಡವರೇ. ಸಂತೃಪ್ತಿಗಿಂತ ಮಿಗಿಲಾದ ಸಂಪತ್ತಿಲ್ಲ. ಕೇವಲ ತೋರಿಸಿಕೊಳ್ಳುವುದಕ್ಕೆ ಒಳ್ಳೆಯವರಾಗಬೇಡಿ. ಆ ಭಗವಂತನು ನಿಮ್ಮನ್ನು ಹೊರಗಡೆಯಿಂದಲ್ಲ, ಒಳಗಡೆಯಿಂದ ನೋಡ್ತಾನೆ. ನೋವನ್ನೋದು ಯಾವಾಗಲೂ ಕಣ್ಣೀರಿನಲ್ಲಿ ಅಡಗಿರೋದಿಲ್ಲ. ಅದು ಕೆಲವೊಮ್ಮೆ ನಗುವಿನ ಹಿಂದೆ ಮರೆಯಾಗಿರ್ತದೆ. ಅನುಮಾನದ ರೋಗಕ್ಕೆ ಯಾವುದೇ ಮದ್ದಿಲ್ಲ. ಆತ್ಮವಿಶ್ವಾಸಕ್ಕೆ.